ಬಂಧುಗಳೇ ನಮಸ್ಕಾರ. ಇವತ್ತು ಬೆಳಿಗ್ಗೆ ನಾನು ದಾದಾ ಸಾಹೇಬ್ ಕಾನ್ಶಿರಾಮ್ ಅವರ ಜನ್ಮ ದಿನಾಚರಣೆ ಪ್ರಯುಕ್ತ ಒಂದು ವಿಡಿಯೋವನ್ನು ಮಾಡಿಬಿಟ್ಟಿದ್ದೆ. ಆ ವಿಡಿಯೋದಲ್ಲಿ ಸಾಕಷ್ಟು ವಿಷಯಗಳನ್ನ ಹೇಳೋಕ್ಕಾಗಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನನಗೆ ಅದು ತೃಪ್ತಿ ಆಗಲಿಲ್ಲ. ಆ ಕಾರಣಕ್ಕೋಸ್ಕರ ಮತ್ತೊಂದು ವಿಡಿಯೋ ಬೇಕು ಅಂತ ನನಗನ್ನಿಸ್ತು. ಯಾಕಂದರೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯಗಳನ್ನು ಕಾನ್ಶಿರಾಮ್ ಅವರ ಬಗ್ಗೆ ಹೇಳಲೇಬೇಕು ಇವತ್ತಿನ ತಲೆಮಾರಿಗೆ ಮತ್ತು ನಮ್ಮ ಹೋರಾಟದಲ್ಲಿರ್ತಕ್ಕಂಥ ಸಂಗಾತಿಗಳಿಗೆ ಈ ವಿಚಾರಗಳನ್ನ ತಿಳಿಸಲೇಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ಇಲ್ಲಿ ಮತ್ತೊಂದಷ್ಟು ಬಹಳ ಮುಖ್ಯ ಅನಿಸುವಂಥ ಕಾನ್ಶಿರಾಮ್ ಅವರ ಬದುಕಿನ ವಿಚಾರಗಳನ್ನ ತಿಳಿಸಬೇಕು ಅಂತ ನಾನು ನಿಮ್ಮ ಕ್ಷಮೆ ಕೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕಾನ್ಶಿರಾಮ್ ಅವರು ರಾಜಕಾರಣಕ್ಕೆ ಇಳಿದ ಮೇಲೆ ಒಬ್ಬ ವಿಜ್ಞಾನಿಯಾಗಿದ್ದು ಭಾರತದ ರಾಜಕಾರಣಕ್ಕೆ ಅವರು ಇಳಿಲೇಬೇಕು ಅಂತ ಪಣ ತೊಟ್ಟು ಇಳಿದಾಗ ಅವರು ತಾಯಿಯವ್ರಿಗೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ಕೆಲಸದಲ್ಲಿದ್ದಾನೆ, ಮನೇಲಿ ಮಗ ಒಬ್ಬನೇ ಮಗ ಕೆಲಸ ಮಾಡ್ತಿದ್ದವನು. ಸೊ ಇಡೀ ಮನೆಗೆ ಆಶ್ರಯ ಆಗಿರಬೇಕಾದಂಥ ಮಗ ಇದ್ದಕ್ಕಿದ್ದಂಗೆ ದಿನಬಾನ ಪ್ರಕರಣದಿಂದಾಗಿ ರಾಜಕಾರಣಕ್ಕೆ ಇಳಿತಾರೆ. ರಾಜಕಾರಣಕ್ಕೆ ಇಳಿತಿದ್ದಂಗೆ ತಾಯಿಗೆ ಒಂದು ಪತ್ರ ಬರೀತಾರೆ, ಅಮ್ಮ ನನ್ನ ಮದುವೆ ಆಸೆನೇ ಬಿಟ್ಬಿಡಿ ಮತ್ತು ನನ್ನ ಇಡೀ ಜೀವನದಲ್ಲಿ ಮತ್ತೆ ನಾನು ಎಂದಿಗೂ ವಾಪಸ್ ಮನೆಗೆ ಬರೋಕ್ಕೆ ಸಾಧ್ಯ ಆಗೋದಿಲ್ಲ. ನನ್ನ ಜೀವನವನ್ನು ನಾನು ರೂಪಿಸ್ಕೊಂಡಿದ್ದೀನಿ. ಬಹುಜನ ಸಮಾಜವೇ ನನ್ನ ತಾಯಿ, ತಂದೆ, ಬಂಧು, ಬಳಗ. ಇನ್ಮೇಲೆ ನಾನು ಬಹುಜನ ಸಮಾಜದ ವಿಮೋಚನೆಗೋಸ್ಕರ ನನ್ನ ಜೀವನವನ್ನು ಮುಡುಪಾಗಿಡಬೇಕು ಅಂತ ಬಯಸಿದ್ದೀನಿ. ಹಾಗಾಗಿ ನನ್ನ ಆಸೆಯನ್ನು ಬಿಟ್ಟುಬಿಡಿ ನೀವು, ನನ್ನ ಮದುವೆಯೂ ಬೇಕಾಗಿಲ್ಲ ಅಂತೇಳಿ ತಾಯಿ ಒಂದು ಪತ್ರ ಬರೀತಾರೆ. ಜೀವನದ ಉದ್ದಕ್ಕೂ ತಮ್ಮ ಪತ್ರದಲ್ಲಿ ಬರೆದಂಥ ಮಾತುಗಳಿಗೆ ಬದ್ಧವಾಗಿ ನಿಂತ್ಕೋತಾರೆ. ಎಂದಿಗೂ ಅವರು ಸಾಯುವ ತನಕವೂ ಅವ್ರ ಮನೆಗೆ ವಾಪಸ್ ಹೋಗಲ್ಲ. ಅವರ ಪ್ರೀತಿಯ ತಾಯಿ, ಅಜ್ಜಿ ಎಲ್ಲರೂ ಸತ್ತೋಗ್ತಾರೆ. ಸತ್ತೋದಾಗ ಕೂಡ ಅವ್ರ ಮುಖ ನೋಡೋದಕ್ಕೆ ಹೋಗಲ್ಲ ಕಾನ್ಶಿರಾಮ್ ಅವರು. ಇದು ಕಾನ್ಶಿರಾಮ್ ಅವರ ಮಾತಿನ ಮೇಲೆ ಇದ್ದಂಥ ಬದ್ಧತೆ. ಇಂತಹ ಬದ್ಧತೆ ಎಷ್ಟು ರಾಜಕಾರಣಿಗಳಿಗಿದೆ. ನಾನು ಮದುವೆ ಆಗಲ್ಲ ಅಂತ ಹೇಳಿದ್ರು ಕೊನೆ ತನಕ ಅವರು ಬ್ಯಾಚುಲರ್ ಆಗಿ ಉಳ್ಕೊಂಡ್ರು. ಅದಲ್ಲದೆ ನನ್ನ ಸ್ವಂತಕ್ಕೆ ಮತ್ತು ನನ್ನ ಫ್ಯಾಮಿಲಿಯ ಯಾವುದೇ ಮೆಂಬರ್ ಹೆಸರುಗಳಲ್ಲಿ ನಾನು ಯಾವುದೇ ಒಂದು ರೂಪಾಯಿ ದುಡ್ಡನ್ನು ನಾನು ಶೇಖರಣೆ ಮಾಡೋದಿಲ್ಲ ಅಂತ ಹೇಳಿದ್ರು. ತಮ್ಮ ಸ್ವಂತಕ್ಕಾಗಲಿ ಫ್ಯಾಮಿಲಿಗಾಗಲಿ ಯಾವತ್ತಿಗೂ ಒಂದು ಪೈಸೆ ದುಡ್ಡನ್ನು ಕಾನ್ಶಿರಾಮ್ ಅವರು ಸಂಪಾದನೆ ಮಾಡಲಿಲ್ಲ ಅಥವಾ ಅಕೌಂಟ್ ಮಾಡಿಕೊಳ್ಳಿಲ್ಲ. ಇಡೀ ಏನೇನು ದುಡ್ಡನ್ನು ಸಂಪಾದನೆ ಮಾಡಿದ್ರು ಎಲ್ಲ ಹಣವನ್ನು ಅವರು ಬಹುಜನ ಸಮಾಜದ ಸಂಘಟನೆಗಾಗಿ ಮತ್ತು ಬಹುಜನ ಸಮಾಜ ಪಕ್ಷಕ್ಕಾಗಿ ವಿನಿಯೋಗಿಸ್ತಾರೆ ಹೊರತು ಬೇರೆ ಅವರ ಸ್ವಂತಕ್ಕೆ ಯಾರಿಗಾಗಲಿ, ಅವರ ನೆಂಟರಿಗಾಗಲಿ, ಇಷ್ಟರಿಗಾಗಲಿ ಯಾರಿಗೂ ಮಾಡಲಿಲ್ಲ. ಇದು ಕಾನ್ಶಿರಾಮ್ ಅವರ ಬದ್ಧತೆ ಮತ್ತು ಒಂದು ವಿಶಿಷ್ಟತೆ. ಯಾವ ರಾಜಕಾರಣಿಗಳಿಗೂ, ವಿಶ್ವದಲ್ಲೇ ಯಾವ ರಾಜಕಾರಣಿಗಳಿಗೂ ಇಲ್ಲದೆ ಇರತಕ್ಕಂಥ ಬಹಳ ವಿಶಿಷ್ಟ ನಡೆ ಅಂದರೆ ಕಾನ್ಶಿರಾಮ್ ಅವರ ಈ ನಡೆ. ಇವತ್ತಿನ ರಾಜಕಾರಣಿಗಳು ಇವತ್ತಿನ ರಾಜಕಾರಣಿಗಳು ಎಲ್ಲ ರಾಜಕಾರಣಿಗಳು ದುಡ್ಡುಗೋಸ್ಕರ ರಾಜಕಾರಣಕ್ಕೆ ಬರ್ತಾರೆ, ರಾಜಕಾರಣವನ್ನು ಒಂದು ವೃತ್ತಿ ಮಾಡ್ಕೊತಾರೆ. ಅದರಲ್ಲೂ ವಿಶೇಷವಾಗಿ ಮೀಸಲು ಕ್ಷೇತ್ರದಲ್ಲಿ ಗೆಲ್ಲುವಂಥ ದಲಿತ ರಾಜಕಾರಣಿಗಳು ಅವರು ಸಿಕ್ಕಿದ್ದಂಥ ಈ ಅವಕಾಶವನ್ನು ಜನಸಮುದಾಯಕ್ಕೆ ಯಾವತ್ತೂ ಬಳಸೋದು ನೋಡಿಲ್ಲ, ಯಾವ ರಾಜಕಾರಣಿಗಳು ಬಳಸಿಲ್ಲ. ಕೆಲವರು ಎಕ್ಸೆಪ್ಷನ್ಸ್ ಇರ್ಬೋದು ಸ್ವಲ್ಪ ಮಟ್ಟಿಗೆ, ಆದರೆ ಎಲ್ಲರೂ ಹಣ ಮಾಡುವ ಅಥವಾ ಪರಪಕ್ಷಗಳಲ್ಲಿ ಜೀತಗಾರಿಕೆ ಮಾಡುವ ಕೆಲಸದಲ್ಲಿ ನಿರತರಾಗಿದ್ದಾರೆ ಹೊರತು ತಮಗೆ ಅಧಿಕಾರವನ್ನು ಕೊಟ್ಟಂಥ ಸಮುದಾಯಕ್ಕಾಗಲಿ ಅಥವಾ ತಮಗೆ ಅಧಿಕಾರವನ್ನು ತಂದುಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನಿಗಾಗಲಿ ಯಾವತ್ತಾದರೂ ಮರ್ಯಾದೆ ಕೊಟ್ಟಿದ್ದಾರೆ? ಅಂತಹ ರಾಜಕಾರಣಿಗಳು ಯಾರನ್ನೂ ಕಾಂಶಿರಾಮ್ ಅವ್ರ ಬಗ್ಗೆ ಮಾತಾಡೋಕ್ಕೆ ಅರ್ಹರಲ್ಲ. ಅವರಂತೆ ಬಾಳೋದಕ್ಕೆ ಅವ್ರಿಗೆ ಯೋಗ್ಯತೆಯೂ ಇಲ್ಲ. ಇನ್ನೂ ಮೂರು ಜನ್ಮ ಅಲ್ಲ ನಾಲ್ಕು ಜನ್ಮ ಎದ್ದು ಬಂದ್ರೂ ಕಾನ್ಶಿರಾಮ್ ಅವ್ರ ಥರ ಶುದ್ಧವಾಗಿ ಬದ್ಧವಾಗಿ ತನ್ನ ಸಮುದಾಯದ ಹಿತಕ್ಕೋಸ್ಕರವೇ ದುಡಿಯುವಂಥ ಒಬ್ಬನೇ ಒಬ್ಬ ರಾಜಕಾರಣಿ ಹಿಂದೆ ಹುಟ್ಟಿರಲಿಲ್ಲ, ಈಗ ಹುಟ್ಟಿಲ್ಲ, ಮುಂದೆನೂ ಹುಟ್ಟಲ್ಲ ಬಹುಶಃ. ಇದು ಕಾನ್ಶಿರಾಮ್ ಅವರು ತಮ್ಮ ಹೋರಾಟಕ್ಕೆ ಪತ್ರಿಕೆಗಳನ್ನಾಗಲಿ ಅಥವಾ ಮಾಧ್ಯಮಗಳನ್ನಾಗಲಿ ಯಾವತ್ತೂ ಅವಲಂಬಿಸಲಿಲ್ಲ. ಅವರು ಒಮ್ಮೆ ಪತ್ರಕರ್ತರು ಕೆಟ್ಟದಾಗಿ ಮಾತಾಡಿದ್ರು ಕಾನ್ಶಿರಾಮ್ ಅವ್ರ ಬಗ್ಗೆ ಅಂತ ಅಟ್ಟಾಡಿಸ್ಕೊಂಡು ಅಕ್ಷರ ಸಹ ಬೂಟಲ್ಲಿ ಹೊಡೆದಿದ್ದಾರೆ ಪತ್ರಕರ್ತರಿಗೆ ಕಾನ್ಶಿರಾಮ್ ಅವರು. ಅಂಥ ಎದೆಗಾರಿಕೆ ಧೈರ್ಯ ಯಾರಿಗೇ ಇದೆ? ಯಾಕೆಂದರೆ ಅಂತಹ ಬದ್ಧತೆ ಇತ್ತು ಕಾನ್ಶಿರಾಮ್ ಅವ್ರಿಗೆ. ಅವ್ರು ಮಾಡೋ ಕೆಲಸದ ಮೇಲೆ ಅಷ್ಟು ಶ್ರದ್ಧೆ ಇತ್ತು. ಆಮೇಲೆ ಪತ್ರಕರ್ತರಲ್ಲಿ ಗೆರಾವ್ ಮಾಡ್ತಾರೆ, ಅವರಿಗೆ ನಿಮ್ಮ ವಿಚಾರಗಳನ್ನ ಪ್ರಕಟಿಸಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ಆ ಕೆಲಸ ಮಾಡಿ, ನೀವು ನಿಮ್ಮ ವಿಚಾರಗಳನ್ನ ನಮ್ಮ ವಿಚಾರಗಳನ್ನ ನಿಮ್ಮ ಪತ್ರಿಕೆಗಳಲ್ಲಿ ಅಥವಾ ಮಾಧ್ಯಮಗಳಲ್ಲಿ ಪ್ರಕಟಿಸದೇ ಇರುವುದಕ್ಕೆ ನಾನು ನಿಮಗೆ ಕೃತಜ್ಞನಾಗಿದ್ದೀನಿ. ನಿಮ್ಮ ಯಾವ ಪತ್ರಿಕೆಗಳನ್ನು ನನ್ನ ಜನ ಓದೋದಿಲ್ಲ ಮತ್ತು ನಿಮ್ಮ ಪತ್ರಿಕೆಗಳಿಂದ ನನಗೆ ಯಾವ ವಿಧವಾದಂಥ ಲಾಭವೂ ಇಲ್ಲ. ದಯವಿಟ್ಟು ನೀವು ಯಾರು ನಮ್ಮ ಬಗ್ಗೆ ಸುದ್ದಿ ಮಾಡಬೇಡಿ ಅಂತ ಹೇಳ್ತಾರೆ. ಇಂತಹ ಧೈರ್ಯ ಯಾವ ರಾಜಕಾರಣಿಗಿದೆ, ಯಾವ ರಾಜಕಾರಣಿ ಇತ್ತು? ಇದು ಕಾನ್ಶಿರಾಮ್ ಅಂದರೆ. ಆರಂಭದ ದಿನಗಳಲ್ಲಿ ಅವರು ಸ್ಲೋಗನ್ಗಳ ಮುಖಾಂತರ ಜನಸಂಘಟನೆ ಮಾಡ್ತಿದ್ರು ಅಂತ ಹೇಳಿದ್ನಲ್ಲ, ಆ ಸ್ಲೋಗನ್ಗಳು ಎಷ್ಟು ಪವರ್ಫುಲ್ ಆಗಿತ್ತು ಅಂತಂದ್ರೆ, ಈ ಗುಲಾಮರಾಗಿ ಬದುಕಿದ್ದಂಥ ಜನಗಳಿಗೆ, ಬೇರೆಯವರ ಭಯದಲ್ಲೇ ಬದುಕಿದ್ದಂಥ ಬಹುಜನ ಸಮುದಾಯಕ್ಕೆ ಅಥವಾ ದಲಿತ ಸಮುದಾಯಕ್ಕೆ ಓಟ್ ಹಮಾರ ರಾಜ್ ತುಮಾರ ಏ ನಹಿ ಚಲೇಗ ನಹಿ ಚಲೇಗ, ಓಟು ನಮ್ಮದು ರಾಜ್ಯ ನಿಮ್ಮದು, ಇದು ನಡೆಯೋದಿಲ್ಲ ಅನ್ನೋ ಮಾತಿದೆಯಲ್ಲ, ಎಂಥ ರೋಮಾಂಚನವನ್ನು ಉಂಟು ಮಾಡ್ತು ಅಂತಂದ್ರೆ, ಹೌದಲ್ವಾ, ಇದು ನಮ್ಮ ಓಟಿಂದ ಇವ್ರು ರಾಜಕಾರಣ ಮಾಡ್ತಿದ್ದಾರೆ, ನಮ್ಮ ಓಟಿಂದ ಇವ್ರು ರಾಜರಾಗ್ತಾ ಇದ್ದಾರೆ, ಮತ್ತು ನಾವು ಓಟ್ ಹಾಕಿ ಇವ್ರಿಗೆ ಇವರು ರಾಜರನ್ನ ಮಾಡ್ಬಿಟ್ಟು ನಾವು ಇವ್ರ ಹತ್ರ ಒದಿಸ್ಕೊತಾ ಇದ್ದೀವಲ್ಲ, ನಮ್ಮ ಓಟು ನಾವೇ ಹಾಕೊಂಡ್ರೆ ನಾವೇ ರಾಜಕಾರಣ ಮಾಡ್ಬೋದು, ನಾವೇ ರಾಜರಾಗ್ಬೋದು ಅನ್ನುವಂಥ ಒಂದು ಮನಸ್ಥಿತಿ ಬಂತಲ್ಲ, ಅದು ಕಾನ್ಶಿರಾಮ್ ಅವರ ಒಂದು ಸ್ಲೋಗನ್ನ ಮನಸ್ಥಿತಿ. ದೌರ್ಜನ್ಯಗಳ ವಿರುದ್ಧವಾಗಿ ಒಂದು ಸ್ಲೋಗನ್ ಮಾಡ್ತಾರೆ, ತಿಲಕ್ ತರಾಜು ಅವ್ರ ತಲ್ವಾರ್ ಇನ್ಕೋ ಮಾರೋ ಜೂತೆ ಚಾರ್ ಅಂತ. ಅಂದ್ರೆ ತಿಲಕ್ ತರಾಜು ಅವ್ರ ತಲವಾರ್ ಅಂದ್ರೆ ತಿಲಕ್ ತರವಾಜು ಅಥವಾ ತಲವಾರ್ಗಳ ಕತ್ತಿ ಇಟ್ಕೊಂಡು ಬರ್ತಿದ್ರಲ್ಲ ನಿಮ್ಮ ದಬ್ಬಾಳಿಕೆ ಮಾಡೋದಕ್ಕೆ, ಜಾತಿ ಅಂತ ಮೆನ್ಷನ್ ಅಲ್ಲ ಇದು, ಯಾವ ಫ್ಯೂಡಲ್ ಕ್ಯಾಸ್ಟ್ಗಳು ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾವಲ್ಲ ಅವ್ರಿಗೆ ಉನ್ಕೋ ಮಾರೋ ಜೂತೆ ಚಾರ್ ಅಂದ್ರೆ ಚಪ್ಪಲಿ ತಗೊಂಡು ನಾಲ್ಕು ಬಾರ್ಸಿ ಅವ್ರಿಗೆ ಅನ್ನುವಂಥ ಸ್ಲೋಗನ್ ಕೊಟ್ಟರು ಉತ್ತರ ಪ್ರದೇಶದ ಮಧ್ಯದಲ್ಲಿ ನಿಂತು ಯಾದವರು ಠಾಕೂರರು ಇದ್ದುವಂಥ ಜಾಗದಲ್ಲಿ. ಇದು ಶೋಷಿತ ಸಮುದಾಯಗಳೊಳಗಡೆ ಬಹಳ ದೊಡ್ಡ ಒಂದು ಆತ್ಮವಿಶ್ವಾಸವನ್ನು ಸೃಷ್ಟಿ ಮಾಡಿಕೊಡ್ತು. ಅಂದ್ರೆ ಈ ಸ್ಲೋಗನ್ಗಳ ಮುಖಾಂತರ ಅವರು ಜನರನ್ನ ಹೇಗೆ ಸಂಘಟನೆ ಮಾಡಿದ್ರು ಅಂದ್ರೆ, ಅವ್ರ ಸ್ಲೋಗನ್ಗಳು ಕೇವಲ ಜನಗಳನ್ನ ಮೆಸ್ಮರೈಸ್ ಮಾಡಕ್ ಮಾಡ್ತಿದ್ದಂಥ ಸ್ಲೋಗನ್ಗಳೆಲ್ಲ, ಜನರನ್ನ ರಾಜಕಾರಣಕ್ಕೆ ಸಜ್ಜುಗೊಳಿಸುವಂತಹ ಸ್ಲೋಗನ್ಗಳಾಗಿದ್ದು. ಸಜ್ಜುಗೊಳಿಸಿದ್ರು ಅವರು.
ಬಡವರನ್ನ ಸಿಂಹಾಸನಕ್ಕೆ ತಗೊಂಡು ಕೂರಿಸಿದ್ರು. ಬಡವರ ಓಟಿನ ಮೌಲ್ಯ ಎಷ್ಟು ಅನ್ನೋದನ್ನ ಖಂಡಿತವಾಗ್ಲೂ ಬಡವರಿಗೂ ತೋರಿಸಿದ್ರು. ಮತ್ತು ಆ ಓಟ್ಗಳನ್ನ ಪಡ್ಕೊಂಡು ರಾಜ್ಯ ಭಾರ ಮಾಡ್ತಿದ್ರಲ್ಲ ಕಾಂಗ್ರೆಸ್, ಬಿಜೆಪಿ, ಇತರ ಪಕ್ಷಗಳು, ಈ ಎಲ್ಲ ಪಕ್ಷಗಳಿಗೂ ಬಿಸಿ ಮುಟ್ಟಿಸಿದ್ರು ನಮ್ಮ ಓಟಿನ ಮಹತ್ವ ಏನು ಅನ್ನೋದನ್ನ. ಅದು ಕಾನ್ಶಿರಾಮ್ ಅಂದ್ರೆ ಒಂದು ಒಂದು ಓಟಿಗೂ ಮೌಲ್ಯವನ್ನು ತಂದುಕೊಟ್ಟು ರಾಜಕಾರಣದ ಒಂದು ಶಕ್ತಿಯನ್ನು ತೋರಿಸ್ಕೊಟ್ರಲ್ಲ ಅದು. ಅದಕ್ಕೋಸ್ಕರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು Doctor B R Ambedkar is a theory, Kanshiram is a practice ಅಂತ. ಅಂದ್ರೆ ಅಂಬೇಡ್ಕರ್ ಅವರು ಥಿಯರಿಟಿಕಲ್ ಏನೆಲ್ಲ ಹೇಳ್ಕೊಟ್ಟಿದ್ರು, ಏನೆಲ್ಲ ಮಾಡೋ ಸಾಧ್ಯತೆಗಳನ್ನ ಹೇಳ್ಕೊಟ್ಟಿದ್ರು, ಅದಷ್ಟನ್ನು ಕಾನ್ಶಿರಾಮ್ ಅವರು ಪ್ರಯೋಗಶೀಲವಾಗಿ ಮಾಡಿ ಸಕ್ಸಸ್ ಆದರು. ಅದು ಕಾನ್ಶಿರಾಮ್ ಅಂದ್ರೆ. ಕಾನ್ಶಿರಾಮ್ ಅವರು ತಮ್ಮ ಇಡೀ ಒಂದು ಸಿದ್ಧಾಂತವನ್ನ ಕೇವಲ ಒಂದು ಪೆನ್ನಿಂದ ತೋರಿಸ್ತಿದ್ರು ಜನಗಳಿಗೆ. ಅತ್ಯಂತ ಸರಳವಾಗಿ ಮನವರಿಕೆ ಮಾಡಿಕೊಡ್ತಿದ್ರು. ಪೆನ್ನನ್ನ ಈ ತರ ಸ್ಟ್ಯಾಂಡ್ ಇಟ್ಕೊಂಡು ಅವರು ಈ ಭಾರತದ ಸಾಮಾಜಿಕ ವ್ಯವಸ್ಥೆಯನ್ನ ಮತ್ತು ಆರ್ಥಿಕ ವ್ಯವಸ್ಥೆಯನ್ನ ಜೊತೆಗೆ ರಾಜಕೀಯ ವ್ಯವಸ್ಥೆಯನ್ನು ಎಲ್ಲವನ್ನೂ ಇದೊಂದು ಪೆನ್ನಿಂದಲೇ ವಿವರಿಸ್ತಾ ಇದ್ರು ಜನಗಳಿಗೆ. ಹೇಗಿದೆ ಏಣಿ ಶ್ರೇಣಿ ವ್ಯವಸ್ಥೆಯಲ್ಲಿದೆ, ಇಂಥ ಏಣಿ ಶ್ರೇಣಿ ವ್ಯವಸ್ಥೆಯಲ್ಲಿ ಯಾರ್ಯಾರು ಎಷ್ಟೆಷ್ಟೆಷ್ಟೆಷ್ಟು ಮರ್ಯಾದೆಗಳನ್ನ, ಆಸ್ತಿಗಳನ್ನ, ಘನತೆಯನ್ನು ಹೊಂದಿದ್ದಾರೆ, ಹೋಗ್ತಾ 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 ಕೆಳಗಡೆ ಬರ್ತಾ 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 ಎಷ್ಟೊಂದು ಘನತೆ ಮನುಷ್ಯನಿಗೆ ಹೊರಟೋಗುತ್ತೆ ಅನ್ನೋದನ್ನು ವಿವರಣೆ ಮಾಡ್ತಾ, ಇಂಥ ಏಣಿ ಶ್ರೇಣಿ ವ್ಯವಸ್ಥೆಯನ್ನು ನಾನು, ಅಂದರೆ ವರ್ಟಿಕಲ್ ಲ್ಯಾಡರ್ ಸಿಸ್ಟಮ್ ಏನಿದೆ ಭಾರತದ ಸಾಮಾಜಿಕ ವ್ಯವಸ್ಥೆ, ಇದನ್ನು ನಾನು ಹಾರಿಜಾಂಟಲ್ ಸಿಸ್ಟಮ್ ಅನ್ನಾಗಿ ಮಾಡಿಕೊಟ್ಟಿದ್ದೀನಿ. ಇದರಲ್ಲಿ ಯಾರಿಗೂ ಕಷ್ಟ ಆಗಲ್ಲ, ಯಾರಿಗೂ ನಷ್ಟ ಆಗಲ್ಲ, ಎಲ್ಲರೂ ಸಮಾನರಾಗಿ ಬದುಕುವಂಥ ಒಂದು ವ್ಯವಸ್ಥೆ ಇದೆ ಅಂತ ಹೇಳ್ತಿದ್ರು. ಅಂದರೆ ಅವರು ಸೋಷಿಯಲ್ ಜಸ್ಟಿಸ್ ಬಗ್ಗೆ ಏನು ಮಾತಾಡ್ತಿದ್ರು ಗೊತ್ತಾ? ನಾವೆಲ್ಲ ಸೋಷಿಯಲ್ ಜಸ್ಟಿಸ್ ಅಂತೀವಿ. ಸೋಷಿಯಲ್ ಜಸ್ಟಿಸ್ ಅಂತಕ್ಕಂಥದ್ದು ನನಗೆ ಬೇಕಾಗಿಲ್ಲ ಅಂತಿದ್ರು ಅವರು. ಇದೇನು ಹಿಂಗಂದ್ರೆ, ಹೌದು, ಸೋಷಿಯಲ್ ಜಸ್ಟಿಸ್ ಅಂತಂದ್ರೆ ಸಾಮಾಜಿಕ ನ್ಯಾಯ. ಇವತ್ತೊಂದು ಸರ್ಕಾರ ಇರುತ್ತೆ, ನಾವು ಅವ್ರಿಗೆ ಬೇಡಿಕೆ ಇಡ್ತೀವಿ, ಅವರು ಸೋಷಿಯಲ್ ಜಸ್ಟಿಸ್ ಕೊಡ್ತಾರೆ, ಮತ್ತೊಂದು ಸರ್ಕಾರ ಬರುತ್ತೆ, ಕಿತ್ತಾಕುತ್ತೆ, ಮತ್ತೆ ಸೋಷಿಯಲ್ ಜಸ್ಟಿಸ್ಗೋಸ್ಕರ ನಾವು ಅವ್ರ ಮುಂದೆ ಬೇಡಬೇಕಾಗತ್ತೆ, ಗೋಗರಿಬೇಕಾಗತ್ತೆ ಅಂತ. ಹಾಗಿದ್ರೆ ಏನು ಬಯಸ್ತಿದ್ರು ಅವರು ಅಂದ್ರೆ, ನಾನು ಸೋಷಿಯಲ್ ಜಸ್ಟಿಸ್ನ ಬಯಸಲ್ಲ, ಸೋಷಿಯಲ್ ಟ್ರಾನ್ಸ್ಫಾರ್ಮೇಷನ್ನ ಬಯಸ್ತೀನಿ. ನಾನು ಕಂಪ್ಲೀಟ್ ಟ್ರಾನ್ಸ್ಫಾರ್ಮ್ ಆಗಬೇಕು ಸಮಾಜದಲ್ಲಿ, ಒಂದು ಏಣಿ ಶ್ರೇಣಿ ವ್ಯವಸ್ಥೆಯನ್ನೇ ನಾಶ ಮಾಡಬೇಕು. ನಾನು ಒಂದು ವರ್ಟಿಕಲ್ ಆಗಿರ್ತಕ್ಕಂಥ ಸಿಸ್ಟಮನ್ನು ಹಾರಿಜೆಂಟಲ್ ಸಿಸ್ಟಮ್ ಅನ್ನಾಗಿ ಮಾಡೋದಿದೆಯಲ್ಲ, ಅದು ನನ್ನ ರಾಜಕೀಯ ಹೋರಾಟದ ಗುರಿ ಅಂತಿದ್ರು. ಇದು ಅವರಲ್ಲಿದ್ದಂಥ ಸ್ಪಷ್ಟತೆ. ಬೇರೆ ಯಾವ ಫಿಲಾಸಫಿಯನ್ನು ಮಾತಾಡ್ತಿರಲಿಲ್ಲ ಅವರು. ಒಂದು ಪೆನ್ನಲ್ಲಿ ಇಡೀ ಭಾರತದ ಸಾಮಾಜಿಕ ವ್ಯವಸ್ಥೆಯನ್ನು ವಿವರಿಸ್ತಿದ್ರು. ಕಾನ್ಶಿರಾಮ್ ಅವರು ಬಹಳ ದೊಡ್ಡ ಭಾಷಣಕಾರ ಏನಲ್ಲ. ಅವರೇ ಹೇಳ್ತಿದ್ರು, I am a limited thinker ಅಂತ. ಮತ್ತು ನಾನು ತುಂಬ ದೀರ್ಘವಾದಂಥ ಯೋಜನೆಗಳನ್ನ ರೂಪಿಸೋದಿಲ್ಲ, ನನ್ನ ಯೋಜನೆಗಳು ಕಡಿಮೆ ಅಂತರದ ಯೋಜನೆಗಳು, ಅದನ್ನು ಒಂದೊಂದಾಗಿ ಒಂದೊಂದಾಗಿ ಸಾಧಿಸ್ತಾ ಹೋಗೋದೇ ನಾನು ಮಾಡುವಂಥ ಸಾಧನೆ. ನನಗೀಗ ಸದ್ಯಕ್ಕೆ ಪತ್ರಕರ್ತರು ಕೇಳೋ ಪ್ರಶ್ನೆಗೆ ನಿಮ್ಮ ಮುಂದಿನ ಗುರಿ ಏನು ಅಂದರೆ, ಸದ್ಯಕ್ಕೆ ಈಗ ಉತ್ತರ ಪ್ರದೇಶವನ್ನು ನಮ್ಮದಾಗಿ ಮಾಡ್ಕೊಂಡಿದ್ದೀವಿ, ಇನ್ನು ಉಳಿದಂತೆ ಎಲ್ಲ ರಾಜ್ಯಗಳನ್ನು ನಾನು ಬಹುಜನ ಸಮಾಜ ಪಕ್ಷದ ಸಿ ಎಂಗಳಿರುವಂಗೆ ನೋಡ್ಕೋತೀನಿ, ಆನಂತರ ನಾನು ಪಿ ಎಂ ಆಗ್ತೀನಿ, ಇದು ನನ್ನ ಗುರಿ ಅಂತಿದ್ರು. ಆನಂತರ ನೋಡ್ಕೊಳ್ಳೋಣ ಮುಂದಕ್ಕೆ. ಕ್ಯಾಸ್ಟ್ಗಳೇನಿದೆ, ಈ ಕ್ಯಾಸ್ಟ್ಗಳು ನನಗೆ ಒಂದು ವೆಪನ್ ಅಂತಿದ್ರು ಕಾನ್ಶಿರಾಮ್ ಅವರು. ಅಂದರೆ caste is a weapon, I use caste as a weapon. If you if you any problem with that, you end it. ಅಂದರೆ you end the caste system. ನೀವು ಕ್ಯಾಸ್ಟ್ ಸಿಸ್ಟಮ್ನ ಎಂಡ್ ಮಾಡೋ ತನಕ ನಾನು ಕ್ಯಾಸ್ಟ್ಗಳನ್ನ ಯೂಸ್ ಮಾಡ್ತೀನಿ. Castes are weapons for me to end the casteism.
ಕಾನ್ಶಿರಾಮ್ ಅವರು ತಮ್ಮ ಧ್ಯೇಯ ಮತ್ತು ಗುರಿಯಲ್ಲಿ ಅತ್ಯಂತ ಸ್ಪಷ್ಟತೆಯನ್ನು ಹೊಂದಿದ್ದರು. ಬೇರೆ ಯಾವ ಕನ್ಫ್ಯೂಷನ್ಸ್ ಇರಲಿಲ್ಲ ಅವರಿಗೆ. ಅವರೇ ಫಾರ್ಮುಲೇಟ್ ಮಾಡ್ತಾಯಿದ್ರು. ಅವರು ಫಿಸಿಸಿಸ್ಟ್ ಅಲ್ವ, ಅವರು ಭೌತಶಾಸ್ತ್ರಜ್ಞರು. ಭೌತಶಾಸ್ತ್ರದ ಪ್ರಕಾರವೇ ನಂಬರ್ ಗೇಮ್ನಲ್ಲಿ ಅವರು ಫಾರ್ಮುಲೇಟ್ ಮಾಡ್ತಿದ್ರು. ಮತ್ತು ಹೀಗೆ ನನ್ನ ಗುರಿಯನ್ನು ಸಾಧಿಸಬೇಕಾದ್ರೆ ಇಂತಿಂಥ ಮಾರ್ಗದಲ್ಲಿ ನಾನು ಹೋಗಬೇಕು, ಅದಕ್ಕೆ ಇಂಥ ಇಷ್ಟು ನಂಬರ್ ಬೇಕು, ಇಷ್ಟು ದುಡ್ಡು ಬೇಕು, ಇಷ್ಟು ಜನಸಂಖ್ಯೆ ಬೇಕು ಅನ್ನೋದನ್ನು ಪಕ್ಕ ಲೆಕ್ಕಾಚಾರ ಮಾಡಿ ಇಷ್ಟನ್ನು ಈ ಥರ ಮಾಡಿದ್ರೆ ಈ ಕೆಲಸ ಸಕ್ಸಸ್ ಆಗುತ್ತೆ ಅನ್ನೋದನ್ನು ಲೆಕ್ಕಾಚಾರ ಮಾಡ್ತಿದ್ರು. ಅದಕ್ಕೋಸ್ಕರನೇ ಅವ್ರನ್ನ ಪೊಲಿಟಿಕಲ್ ಗೇಮರ್ ಅಂತ ಕರೀತಾರೆ. ಹೌದು, ಗೇಮ್ ಅದು, politics is a number game. ಈ ನಂಬರ್ ಗೇಮ್ನ ತುಂಬ ಚೆನ್ನಾಗಿ ಅವರು ಆಟ ಆಡ್ತಿದ್ರು. ಅದಕ್ಕೆ ಆಡಿಸುವವನ ಕೈಲಿ, ಆಟಗಾರನ ಕೈಲಿ ಎಲ್ಲ ಗೆಲುವು ಸೋಲು ಇರುತ್ತೆ ಅಂತ ಕರೀತಾರೆ. ಕಾನ್ಶಿರಾಮ್ ಅವರ ಗುರಿ ಏನಾಗಿತ್ತು? ನಾಲಾಯಕಾಗಿರ್ತಕ್ಕಂಥ ಸಮಾಜವನ್ನು ಆಳುವ ಸಮಾಜವನ್ನಾಗಿ ರೂಪಿಸಬೇಕು. ರೂಪಿಸಿದ್ರು ಅದನ್ನ. ಅವರು ಬದುಕಿದ್ದಾಗಲೇ ಉತ್ತರ ಪ್ರದೇಶದಂಥ ರಾಜ್ಯದಲ್ಲಿ ಬಹುದೊಡ್ಡ ಠಾಕೂರ್ಗಳ ಅಥವಾ ಆರ್ಯವರ್ತ ಅಥವಾ ಯಾದವರ ಗೂಂಡಾಗಿರಿ ರಾಜ್ಯದಲ್ಲಿ ದಲಿತ ಸಮುದಾಯದ ಮಹಿಳೆಯನ್ನ, ಅದರಲ್ಲೂ ಇನ್ನೂ ಯಂಗಾಗಿರ್ತಕ್ಕಂಥ ಮಾಯಾವತಿ ಅವ್ರನ್ನ ಮೂರು ಬಾರಿ, ಒಂದಲ್ಲ ಎರಡಲ್ಲ ಮೂರು ಬಾರಿ ಕೋಲೇಷನ್ ಗೌರ್ಮೆಂಟ್ ಮುಖಾಂತರವೇ ಸಿ ಎಂ ಕುರ್ಚಿಗೆ ಏರಿಸಿದ್ರು, ಸಿ ಎಂ ಅಧಿಕಾರಕ್ಕೆ ಏರಿಸಿದ್ರು. ಮತ್ತು ನಾಲ್ಕನೇ ಬಾರಿ ಕಾನ್ಶಿರಾಮ್ ಅವರು ತೀರೋದ ನಂತರ ಮಾಯಾವತಿ ಅವರು ಕಾನ್ಶಿರಾಮ್ ಅವರ ಪ್ರಭಾವದಿಂದಾಗಿಯೇ ನಾಲ್ಕನೇ ಬಾರಿ ಸರ್ವ ಸ್ವತಂತ್ರವಾದಂಥ ಫುಲ್ ಮೆಜಾರಿಟಿ ಇರತಕ್ಕಂಥ ಗೌರ್ಮೆಂಟ್ನಲ್ಲಿ ಮತ್ತೊಮ್ಮೆ ಸಿ ಎಂ ಆಗ್ತಾರೆ. ಇದು ಕಾನ್ಶಿರಾಮ್ ಅವರು ಹಾಕೊಟ್ಟಂಥ ಫಾರ್ಮುಲಾದ ಯಶಸ್ಸು. ಅವ್ರು ಏನು ಹಾಕ್ತಿದ್ರು ಅದು ಯಶಸ್ಸನ್ನು ಖಂಡಿತವಾಗ್ಲೂ ತಂದುಕೊಡ್ತಿತ್ತು. ಯಾಕಂದರೆ ಅವರು ಬಾಂಬ್ ವಿಜ್ಞಾನಿ ಅಲ್ವಾ, ಸೊ ಏನೇನು ಹಾಕಿದ್ರೆ ಏನೇನು ಬಾಂಬು ಎಲ್ಲೆಲ್ಲಿ ಬ್ಲಾಸ್ಟ್ ಆಗುತ್ತೆ ಅಂತ ಅವ್ರಿಗೆ ಗೊತ್ತಾಗ್ತಿತ್ತು. ಬ್ಲಾಂಬ್ ಬಾಂಬು ಬ್ಲಾಸ್ಟ್ ಆಗಬೇಕಾದ್ರೆ ಯಾವ ಫಾರ್ಮುಲಾ ಹಾಕಬೇಕು ಅಂತ. ಹಾಗೇನೆ ಸಮಾಜವನ್ನು ಅವರು ಇಲ್ಲಿನ ಮನುವಾದಿ ವ್ಯವಸ್ಥೆಯನ್ನು ಉಡ್ಡಾಯಿಸಿದ್ರು, ಚಿಂದಿ ಮಾಡಿದ್ರು. ಅದಕ್ಕೋಸ್ಕರನೇ ಕೆಲವರು ಮಾತಾಡ್ತಾರೆ, ಯು ಪಿ ಅಂದ್ರೆ ಉತ್ತರ ಪ್ರದೇಶ ಆಗಿತ್ತು, ಆದರೆ ಕಾನ್ಶಿರಾಮ್ ಅವರು ಬಂದ ನಂತರ ಉತ್ತರ ಪ್ರದೇಶ ಉಲ್ಟಾ ಪ್ರದೇಶ ಆಗೋಯ್ತು. ಇಲ್ಲಿನ ಎಲ್ಲ ರಾಜಕೀಯ ಲೆಕ್ಕಾಚಾರಗಳು ಉಲ್ಟಾ ಪಲ್ಟಾ ಆಗೋದು, ಇಲ್ಲಿನ ಬುಡಮೇಲು, ಇಲ್ಲಿನ ರಾಜಕೀಯ ವ್ಯವಸ್ಥೆಯನ್ನು ಬುಡಮೇಲು ಮಾಡಿ ಕಾಂಗ್ರೆಸ್ನ ಸರ್ವನಾಶ ಮಾಡಿ ಬಿಜೆಪಿಯನ್ನು ಮೂಲೆ ಗುಂಪು ಮಾಡಿ ಬಹುಜನ ಸಮಾಜ ಪಕ್ಷವು ರೂಲಿಂಗ್ ಪಕ್ಷ ಆಗುತ್ತೆ ಅಂತಂದ್ರೆ ಇದು ಜಗತ್ತಿನ ಬಹುದೊಡ್ಡ ಒಂದು ವಿಸ್ಮಯ. ಅದಕ್ಕೋಸ್ಕರನೇ ಕಾನ್ಶಿರಾಮ್ ಅವರನ್ನ the Scud missile of Indian politics ಅಂತ ಕರೀತಿದ್ರು. ಉಡ್ಡಾಯಿಸ್ಬಿಟ್ರು ಅವರು ಅಕ್ಷರಶಃ ಇಲ್ಲಿನ ಒಂದು ಪಟ್ಟಭದ್ರ ಹಿತಾಸಕ್ತಿಗಳ ಅಧಿಕಾರವನ್ನು. ಅದು ಕಾನ್ಶಿರಾಮ್ ಶಕ್ತಿ. ಯಾವತ್ತಿಗೂ ರಾಜಕಾರಣಕ್ಕೋಸ್ಕರ ಅವರು ಕಾರ್ಪೊರೇಟ್ ಕಂಪ್ನಿಗಳಿಗಾಗಲಿ ಅಥವಾ ಇನ್ಯಾರಿಗೂ ಬಕೆಟ್ ಹಿಡಿದಾರಲ್ಲ ಕಾನ್ಶಿರಾಮ್ ಅವರು. ಜನಗಳಿಂದನೇ ಹಣ ಎತ್ತಿದ್ರು, ಜನಗಳಿಂದನೇ ರಾಜಕಾರಣ ಮಾಡಿದ್ರು, ಜನಗಳ ದುಡ್ಡನ್ನು ಜನಗಳಿಗೆ ಹಾಕಿ ಅಲ್ಲೇನೆ ಅವರೊಳಗಡೆ ಒಂದು ಆತ್ಮವಿಶ್ವಾಸವನ್ನು ಸೃಷ್ಟಿ ಮಾಡಿದ್ರು. ನಾವು ಗೆಲ್ಲಬಹುದು, ನಾವು ಆಳಬಹುದು ಅನ್ನುವಂಥ ಒಂದು ಮಾರ್ಗವನ್ನು ತೋರಿಸ್ಕೊಟ್ರು. ಹಂಗಾಗಿ ಅವ್ರಿಗೆ ಯಾವ ಕಾರ್ಪೊರೇಟ್ ಅವರ ಸಹಕಾರನೂ ಬೇಕಾಗಿಲ್ಲ, ಯಾವ ಮಠಾಧಿಪತಿಗಳ, ಯಾವ ದೇವರುಗಳ, ದೇವಸ್ಥಾನಗಳ, ಯಾವ ಒಂದು ದೇವಮಾನವರ ಅಗತ್ಯವೂ ಕಾನ್ಶಿರಾಮ್ ಅವರಿಗೆ ಬೀಳಲಿಲ್ಲ. ಇಲ್ಲಿನ ರಾಜಕಾರಣಿಗಳು ನೋಡ್ತೀವಲ್ಲ ನಾವು, ಅದು ಮೀಸಲು ಕ್ಷೇತ್ರದಿಂದ ಬರುವಂಥ ರಾಜಕಾರಣಿಗಳು ಏನು ದೊಡ್ಡ ಅಂಬೇಡ್ಕರ್ವಾದಿಗಳು ಅಂತ ಮಾತಾಡ್ತಾರೆ ಸ್ಟೇಜ್ ಮೇಲೆ ನಿಂತ್ಬಿಟ್ರೆ, ಅಥವಾ ತಾವೇ ಏನು ದೊಡ್ಡ ಧೀರರು ಶೂರರು ಅಂತಾರೆ ಮಾತಾಡ್ತಾರೆ. ಎಲೆಕ್ಷನ್ ಬರ್ತಿದ್ದಾಗಿನ ಪರಪಕ್ಷಗಳಲ್ಲಿ ಗುಲಾಮರ ಥರ ಹೋಗಿ ಟಿಕೆಟ್ಗೋಸ್ಕರ ಬೇಡ್ತಾರೆ. ಜನಗಳ ಮಧ್ಯೆ ನಿಂತು ಜನಗಳ ವಿಶ್ವಾಸ ಗಳಿಸಿ ಗೆಲ್ಲುವಂಥ ತಾಕತ್ತಿಲ್ಲ ಅವ್ರಿಗೆ. ಇವ್ರು ಹೋಗಿ ಹೋಗಿ ಪುಣ್ಯಕ್ಷೇತ್ರದಲ್ಲಿ ಸ್ನಾನ ಮಾಡ್ತೀವಿ, ಇನ್ಯಾರ್ದೋ ಕಾಲಿಗೆ ಬಿದ್ದು ಅವ್ರ ಓಟ್ ಗಳಿಸ್ಕೊತೀವಿ, ಇನ್ಯಾರ್ದೋ ಮಠ ಮನೆಯ ಹತ್ರ ಹೋಗ್ಬಿಟ್ಟು ಕಾಲಿಗೆ ಬಿದ್ದು ಅವ್ರ ಪಾದ ಸ್ಪರ್ಶ ಮಾಡ್ಬಿಟ್ಟು ಗೆದ್ದು ಬಿಡ್ತೀವಿ ಅಂತ ಹೋರಾಟ ಮಾಡ್ತಾರಲ್ಲ ಇಲ್ಲಿನ ಇಲ್ಲಿನ ಅಥವಾ ಅನೇಕ ಭಾರತದ ದೇಶದಾದ್ಯಂತ ಇರ್ತಕ್ಕಂಥ ಮೀಸಲು ಕ್ಷೇತ್ರದ ದಲಿತ ರಾಜಕಾರಣಿಗಳು, ಅವರಿಗೆ ಕಾನ್ಶಿರಾಮ್ ಅವ್ರ ಜೀವನ ಅಂದರೆ ನಾಚಿಕೆ ಆಗಬೇಕು. ಆ ಕಾರಣಕ್ಕೋಸ್ಕರನೇ ಗೊತ್ತಿರಲಿ, ಬಹುತೇಕ ದಲಿತ ಸಮುದಾಯದ ಹೋರಾಟಗಾರರು, ದಲಿತ ಸಮುದಾಯದ ರಿಸರ್ವೇಷನ್ ನಾಯಕರುಗಳು, ರಾಜಕೀಯ ನಾಯಕರುಗಳು, ದಲಿತ ಸಮುದಾಯದ ಅಥವಾ ಪ್ರಗತಿಪರ ಸಮುದಾಯಗಳ ಬರಹಗಾರರು, ಹೋರಾಟಗಾರರು ಎಲ್ಲರೂ ಕಾನ್ಶಿರಾಮ್ ಅವ್ರನ್ನ ಟೀಕೆ ಮಾಡ್ತಿದ್ರು. ಕಾನ್ಶಿರಾಮ್ ಅವರು ಯಾರ ಟೀಕೆಗೂ ಬಗ್ಲಿಲ್ಲ. ಕಾನ್ಶಿರಾಮ್ ಅವ್ರನ್ನ ಟೀಕೆ ಮಾಡುವಂಥ ಯೋಗ್ಯತೆ, ಅರ್ಹತೆ ಇವ್ರಿಗೆ ಯಾರಿಗೂ ಇರಲಿಲ್ಲ. ಯಾಕೆಂದರೆ ಕಾನ್ಶಿರಾಮ್ ಅವರು ತಮ್ಮ ಸ್ವಂತ ಶಕ್ತಿ ಮೇಲೆ ನಂಬಿಕೆ ಇಟ್ಟಿದ್ರು ಮತ್ತು ಜನಸಮುದಾಯವನ್ನು ಶಕ್ತಿಯುತವಾದಂಥ ಒಂದು ಸಮುದಾಯವನ್ನಾಗಿ ರೂಪಿಸುವಲ್ಲಿ ಅವರಿಗೆ ಗೊತ್ತಿತ್ತು, ಕರಗತವಾಗಿತ್ತು. ಮತ್ತು ಎಲ್ಲ ಥರದ ಅವಕಾಶಗಳನ್ನ ಬಳಸ್ಕೊಂಡು, ಅಂದರೆ ನಮಗೆ ಅನುಕೂಲಕರವಾಗುವಂಥ, ನಮ್ಮನ್ನು ಬಳಸ್ಕೊಂಡು ಇಷ್ಟು ವರ್ಷಗಳ ಕಾಲ, ಸಾವಿರಾರು ವರ್ಷಗಳ ಕಾಲ ಬೇರೆಯವರು ಆಳ್ವಿಕೆ ಮಾಡಿದ್ದಾರೆ ಅಂತಂದರೆ ನಾವು ಬೇರೆಯವ್ರನ್ನ ಬಳಸ್ಕೊಂಡು ಆಳ್ವಿಕೆ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅನ್ನುವಂಥ ಒಂದು ಸ್ಟ್ರಾಟಜಿ, ರಾಜಕೀಯ ತಂತ್ರಗಾರಿಕೆ ಅವ್ರಿಗೆ ಗೊತ್ತಿತ್ತು. ಈ ತಂತ್ರಗಾರಿಕೆಯನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಈ ಜನ್ಮ ಅಲ್ಲ, ಇನ್ನೊಂದು ಜನ್ಮಕ್ಕೆ ದಲಿತ ಸಾಹಿತಿಗಳಿಗಾಗಲಿ, ಪ್ರಗತಿಪರ ಬರಹಗಾರರಿಗಾಗಲಿ, ಹೋರಾಟಗಾರರಿಗಾಗಲಿ ಅಥವಾ ಗುಲಾಮ್ಗಿರಿ ರಾಜಕಾರಣ ಮಾಡೋರಿಗೆ ಅರ್ಥ ಆಗಲ್ಲ. ಹಂಗಾಗಿ ಅವ್ರು ಯಾರೂ ಕಾನ್ಶಿರಾಮ್ ಅವ್ರ ಸಹವಾಸ ಮಾಡ್ತಿರ್ಲಿಲ್ಲ. ಬದುಕಿದ್ದಾಗಿರಲಿ, ಸತ್ತಾಗಲೂ ಸಹ ಕಾನ್ಶಿರಾಮ್ ಅವ್ರನ್ನ ಯಾವುದೇ ವಿಧವಾದಂಥ ಪ್ರಗತಿಪರ ದಲಿತ ಸಾಹಿತಿಗಳು, ಸಂಘಟನೆಗಳು, ಹೋರಾಟಗಾರರು, ರಾಜಕಾರಣಿಗಳು ನೋಡೋಕೆ ಹೋಗಲಿಲ್ಲ. ಯಾಕೆ ಅಂದರೆ ಅವರಿಗೆ ಭಯ, ನಾಚಿಕೆ, ತಾವು ಆ ಥರ ಮಾಡೋಕ್ಕಾಗಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ. ಸ್ವಂತ ಶಕ್ತಿಯ ರಾಜಕಾರಣವನ್ನು ಮಾಡಿದಂಥ ಭಾರತದಲ್ಲಿ ಇಬ್ಬರೇ, ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಎರಡನೇದು ದಾದಾ ಸಾಹೇಬ್ ಕಾನ್ಶಿರಾಮ್ ಅವರು. ಸ್ವಂತ ಶಕ್ತಿಯ ಮೇಲೆ ನೀವು ರಾಜಕಾರಣ ಮಾಡಬಲ್ಲಿರಿ ಅನ್ನೋದನ್ನು ಪ್ರೂವ್ ಮಾಡೋಗಿದ್ರೆ, ಪದೇ ಪದೇ ಪ್ರೂವ್ ಮಾಡಿದ್ರು ಇಲ್ಲಿನ ನಮ್ಮ ಜನಗಳಿಗೆ, ಹೋರಾಟಗಾರರಿಗೆ ಇನ್ನೂ ಬರೀ ಗುಲಾಮ್ಗಿರಿ ರಾಜಕಾರಣ, ಗುಲಾಮ್ಗಿರಿ ಬರಹ, ಅವ್ರವ್ರನ್ನ ಹೊಗಳ್ಕೊಂಡು ಕೂತಿರೋದ್ರಲ್ಲಿ ಇವ್ರಿಗೆ ಹೆಚ್ಚು ಹೊರತು ಯಾವತ್ತು ಇವರು ಸ್ವಂತ ರಾಜಕಾರಣಗಳನ್ನ ಒಂದು ಅದ್ರ ಕುರಿತು ಮಾತಾಡಲಿಲ್ಲ, ಬರಲಿಲ್ಲ, ಧೈರ್ಯವಾಗಿ ಎದೆ ತಟ್ಕೊಂಡು ಇದು ನಮ್ಮದು ಅಂತ ಹೇಳೇ ಇಲ್ಲ. ಇದು ಕಾನ್ಶಿರಾಮ್ ಅವ್ರದ್ದು ಬರೀ ಪಾಲಿಟಿಕ್ಸ್ ಅಲ್ಲ, ಕೇವಲ ಅಧಿಕಾರ ರಾಜಕಾರಣ ಮಾಡೋದಲ್ಲ ಕಾನ್ಶಿರಾಮ್ ಅವರು. ಪೊಲಿಟಿಕಲ್ ಐಡಿಯಾಲಜಿ ಆ್ಯಂಡ್ ಪೊಲಿಟಿಕಲ್ ಏನೋ ಡಿಗ್ನಿಟಿ ಕಾನ್ಶಿರಾಮ್ ಅವ್ರು ಮಾಡಿದ್ದು. ಒಂದು ಚಳುವಳಿಯಾಗಿ ರೂಪಿಸಿದ್ರು ಪಾಲಿಟಿಕ್ಸನ್ನು. That means political liberation theory ಅವ್ರದ್ದು. ಅಂದರೆ ಪಾಲಿಟಿಕ್ಸ್ ಮುಖಾಂತರವೇ ನಮ್ಮ ಎಲ್ಲ ಸಮಸ್ಯೆಗಳಿಗೂ ವಿಮೋಚನೆಯನ್ನು ಕಂಡುಕೊಳ್ಳುವಂಥ ಥಿಯರಿ. ಅದಕ್ಕೋಸ್ಕರ ಅವರು ಪಕ್ಷ ಕಟ್ಟಿದಾಗ ಈ ಪಕ್ಷದಿಂದ ಗೆಲ್ಲೋದುಂಟ, ದಲಿತರು ನಂಬ್ಕೊಂಡು ಓಟ್ ಹಾಕತ್ರ ಇರೋ ಜನ ಅಥವಾ ದಲಿತರು ನಂಬ್ಕೊಂಡು ರಾಜಕಾರಣ ಮಾಡೋಕ್ಕಾಗುತ್ತಾ ಅಂತೇಳು ಕಟ್ಕಾಡೋ ಜನಗಳಿಗೆ ಅವರು ಮೂರು ಸ್ಟೇಜ್ಗಳು ಹೇಳ್ತಾರೆ. ತಮ್ಮ ಗೆಲುವಿನ ಹಂತಗಳು ಹೇಗಿರ್ತವೆ ಅಂದರೆ, ಮೊದಲನೇ ಹಂತದಲ್ಲಿ ನಾನು ಬೇರೆಯವ್ರನ್ನ ಸೋಲಿಸ್ತೀನಿ, ನಮ್ಮ ಆಟ ಏನಿದ್ರು ಇಂಟ್ರೊಡಕ್ಷನ್ ಟೈಮಲ್ಲಿ ಬೇರೆಯವ್ರನ್ನ ಸೋಲಿಸುವ ಆಟ. ಎರಡನೇ ಹಂತದಲ್ಲಿ ನಾನು ಯಾರನ್ನ ಗೆಲ್ಲಿಸ್ಬೇಕು ಅವ್ರನ್ನ ಗೆಲ್ಲಿಸೋದಕ್ಕೆ ಬೇಕಾದಂಥ ಆಟ, ಅಂದರೆ ಏರುಪೇರು ಮಾಡ್ತೀನಿ ನಂಬರ್ ಗೇಮ್ಸಲ್ಲಿ ನಾನು ನನ್ನ ಓಟ್ ಮುಖಾಂತರ. ಮೂರನೇ ಹಂತದಲ್ಲಿ ಇಬ್ಬರನ್ನು ಸೋಲಿಸ್ಬಿಟ್ರು ನಾನು ಗೆಲ್ತೀನಿ, ಗೆದ್ದೇ ಗೆಲ್ತೀನಿ ಅಂತ ತೀರ್ಮಾನ ಮಾಡ್ಕೊಟ್ರು. ಪ್ರತಿ ಪ್ರಯೋಗದಲ್ಲೂ ಅವರು ಅದೇ ರೀತಿ ಯಶಸ್ಸು ಗಳಿಸಿದ್ದಾರೆ. ಮತ್ತು ಮೂರನೇ ಹಂತದ ಮೇಲೆ ಅವರು ಮತ್ತೆ ಪ್ರಯೋಗಗಳು ಮಾಡ್ಕೋಗಿಲ್ಲ. ಯಾಕಂದ್ರೆ ಮೂರನೇ ಹಂತಕ್ಕೆ ಗೆಲುವು ಬಹುಜನ ಸಮಾಜ ಪಕ್ಷದ ಆನೆದಾಗಿರ್ತಿತ್ತು. ಇದು ಅವ್ರ ಲೆಕ್ಕಾಚಾರ. ಇಂತಹ ಲೆಕ್ಕಾಚಾರದ ಒಬ್ಬ ನಾಯಕನಿಗೋಸ್ಕರ ಬಹುಜನ ಸಮಾಜವು ಕಾದು ಕೂತಿದೆ. ಒಬ್ಬನೇ ಒಬ್ಬ ನಾಯಕ ನಮ್ಮ ಮುಂದೆ ಇಲ್ಲ. ಈ ಥರ ಲೆಕ್ಕಾಚಾರದಲ್ಲಿ ತನು ಮನ ಧನವನ್ನು ಅರ್ಪಿಸ್ಕೊಂಡು ಮನೆ ಮಠ ತೊರೆದು ತನ್ನ ಸಮುದಾಯಕ್ಕೋಸ್ಕರನೇ ಬದ್ಧವಾಗಿ ನಿಲ್ಲಬಲ್ಲಂಥ ಒಬ್ಬ ನಾಯಕನಿಗಾಗಿ ಸಮುದಾಯ ಯಾವತ್ತಿಗೂ ಕಾಯುತ್ತೆ. ಅಂತಹ ಒಬ್ಬ ನಾಯಕರು ಬೇಕು ನಮಗೆ ಅಷ್ಟೇ.
ತನ್ನ ಸ್ವಂತಕ್ಕೆ ಏನನ್ನು ಮಾಡ್ಕೊಳ್ದೇನೆ, ತನ್ನ ತನ್ನವರಿಗೋಸ್ಕರ ರಾಜಕಾರಣ ಮಾಡ್ದೇನೆ, ತನ್ನ ಸಮುದಾಯಕ್ಕೋಸ್ಕರ ಅಂದರೆ ತನ್ನ ಸಂಸಾರಕ್ಕೋಸ್ಕರ ರಾಜಕಾರಣ ಮಾಡ್ದೇನೆ, ತನ್ನ ಸಮು ಸಮುದಾಯಕ್ಕೋಸ್ಕರ ತನ್ನ ಇಡೀ ಜೀವನವನ್ನು ಸ್ಯಾಕ್ರಿಫೈಸ್ ಮಾಡಿದಂಥ ಇಬ್ಬರೇ ವ್ಯಕ್ತಿಗಳು ಭಾರತದ ಇತಿಹಾಸದಲ್ಲಿ ಅಂದರೆ ಅದು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಮತ್ತೊಂದು ದಾದಾ ಸಾಹೇಬ್ ಕಾನ್ಶಿರಾಮ್ ಅವರು. ನಿಜವಾದ ಅಂಬೇಡ್ಕರ್ವಾದಿ ಅಂತಂದರೆ ಅದು ದಾದಾ ಸಾಹೇಬ್ ಕಾನ್ಶಿರಾಮ್ ಅವರು. ಪೋಸ್ಟ್ ಅಂಬೇಡ್ಕರ್ ಎರದಲ್ಲಿ ಒಂದು ಹೆಸರು ಚಿರಸ್ಥಾಯಿಯಾಗಿ ಉಳಿಬೇಕು ಅಂತಂದರೆ ಎಲ್ಲರ ಎದೆಯಲ್ಲಿ ಇವತ್ತಿಲ್ಲದೆ ನಾಳೆ ಅವ್ರು ತೀರೋಗಿರ್ಬೋದು, ಆದರೆ ಅವರ ಥಿಯರಿ, ಅವ್ರ ಪ್ರಾಕ್ಟೀಸ್ ಎಲ್ಲ ನಮ್ಮ ಹತ್ರ ಇದೆಯಲ್ಲ. ಯಾವತ್ತಿಗೂ ರಾಜಕಾರಣದ ಒಂದು ಧ್ರುವತಾರೆ ಅಂತಂದರೆ ಅಥವಾ ಬದಲಾವಣೆಯ ರಾಜಕಾರಣದ ಅಥವಾ ರಾಜಕೀಯ ಅಧಿಕಾರವನ್ನು ಜನಸಾಮಾನ್ಯರಿಗೆ ತಂದುಕೊಟ್ಟಂಥ ಒಂದು ಪೊಲಿಟಿಕಲ್ ಅಜೆಂಡವನ್ನಾಗಿ ರೂಪಿಸಿದಂಥ ಕೀರ್ತಿ ದಾದಾ ಸಾಹೇಬ್ ಕಾನ್ಶಿರಾಮ್ ಅವರು ಒಬ್ಬರಿಗೆ ಸಲ್ಲುತ್ತೆ ಪೋಸ್ಟ್ ಅಂಬೇಡ್ಕರ್ ಎರದಲ್ಲಿ. ಇನ್ಯಾರು ಅಂತ ಒಬ್ಬ ಸ್ವಂತ ಶಕ್ತಿ ನಾಯಕ ಸೃಷ್ಟಿಯಾಗಿಲ್ಲ. ಸೊ ಅಂದರೆ ರಾಜಕೀಯ ಅಂದರೆ ಯಾವುದೋ ಪಕ್ಷದಲ್ಲಿ ಯಾರೋ ಕಟ್ಟಿರೋ ಪಕ್ಷದಲ್ಲಿ ಹೋಗಿ ಕೈ ಮುಕ್ಕೊಂಡು ಕಾಲು ಮುಕ್ಕೊಂಡು ಒಂದು ಟಿಕೆಟ್ ತಗೊಂಡು ಬಂದ್ಬಿಟ್ಟು ಅದು ಎಲ್ಲಿ ತಗೊಂಬರ್ತಾರೆ, ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ತಗೊಂಬರ್ತಾರೆ ರಿಸರ್ವ್ ನಾಯಕರು. ಅದೆಲ್ಲ ಸ್ವಂತ ಪಕ್ಷ ಕಟ್ಟಿ ಸ್ವಂತ ಶಕ್ತಿಯ ಮೇಲೆ ಜನರನ್ನು ರಾಜಕೀಯ ಮೌಲ್ಯಗಳಿಗೆ ರೂಢಿಗೊಳಿಸಿ ರಾಜಕೀಯ ಜ್ಞಾನವನ್ನು ಅವ್ರಿಗೆ ಧಾರೆ ಎರೆದು ಅವ್ರನ್ನ ಸಂಘಟಿಸಿ ಅದರ ಮುಖಾಂತರ ಅಧಿಕಾರದ ಗದ್ದಿಗೆ ಏರೋದಿದೆಯಲ್ಲ, ಅದು ಸ್ವಂತ ಶಕ್ತಿಯ ರಾಜಕಾರಣ ಅಂದರೆ ಅದೇ ಗೊತ್ತಿದ್ದು ಬಾಬಾ ಸಾಹೇಬರಿಗೆ ಮತ್ತು ದಾದಾ ಸಾಹೇಬರಿಗೆ ಇಬ್ಬರಿಗೇನೆ. ಅದಕ್ಕೋಸ್ಕರನೇ ಈ ಗುಲಾಮಗಿರಿ ರಾಜಕಾರಣ ಮಾಡೋರು ಒಬ್ಬರು ಅವ್ರ ಹತ್ರಕ್ಕೆ ಹೋಗ್ತಿರ್ಲಿಲ್ಲ. ಆದರೆ ಅವ್ರ ಹತ್ರ ಹೋಗ್ತಿದ್ದಾರೆ ಯಾರು? ದಾದಾ ಸಾಹೇಬ್ ಕಾನ್ಶಿರಾಮ್ ಅವ್ರ ಶಕ್ತಿ ಯಾರು ಗೊತ್ತಿತ್ತು? ಮುಲಾಯಂ ಸಿಂಗ್ ಯಾದವ್ ಗೊತ್ತಿತ್ತು, ಲಾಲು ಪ್ರಸಾದ್ ಯಾದವ್ ಗೊತ್ತಿತ್ತು, ಸೋನಿಯಾ ಗಾಂಧಿ ಗೊತ್ತಿತ್ತು, ರಾಜೀವ್ ಗಾಂಧಿ ಗೊತ್ತಿತ್ತು, ಮತ್ತೆ ಹೀಗೆ ಅಟಲ್ ಬಿಹಾರಿ ವಾಜಪೇಯಿ, ಅಡ್ವಾಣಿ ಇವರೆಲ್ಲರೂ ಕಾನ್ಶಿರಾಮ್ ಅವ್ರ ಸ್ನೇಹ ಬಯಸೋದಕ್ಕೆ ಆತುರಿತಿದ್ರು. ಯಾಕೆಂದ್ರೆ ಕಾನ್ಶಿರಾಮ್ ಅವ್ರನ್ನ ಕಳ್ಕೊಂಡ್ರೆ ನಾವು ನಮ್ಮ ಬುಡ ಮೇಲೆ ಆಗೋಗುತ್ತೆ ಅಂತ ಅವ್ರಿಗೆ ಗೊತ್ತಿತ್ತು ಶಕ್ತಿ. ಅದಕ್ಕೋಸ್ಕರನೇ ಅವ್ರು ಬದುಕಿದ್ದಾಗ ಸತ್ತಾಗೆಲ್ಲ ಕೂಡ ಕಾನ್ಶಿರಾಮ್ ಅವ್ರ ಜೊತೆಗೆ ಅತ್ಯಂತ ಸ್ನೇಹದಿಂದ ಇದ್ದಂಥವ್ರು ಅಡ್ವಾಣಿ, ವಾಜಪೇಯಿ, ಮುಲಾಯಂ ಸಿಂಗ್ ಯಾದವ್, ಲಾಲು ಪ್ರಸಾದ್ ಯಾದವ್, ಸೋನಿಯಾ ಗಾಂಧಿ ಇವರೆಲ್ಲರೂ ಅವ್ರ ಜೊತೆಗೆ ತುಂಬ ಚೆನ್ನಾಗಿದ್ರು. ಯಾಕೆಂದ್ರೆ ಈ ಪೊಲಿಟಿಕಲ್ ಸ್ಟ್ರಾಟಜಿಸ್ಟ್ ಅಂತ ಇವತ್ತಿನ ಎಲ್ಲ ಸ್ಟ್ರಾಟಜಿ ರಾ ಇವತ್ತೇನಾದ್ರೂ ನೀವು ಕಾನ್ಶಿರಾಮ್ ಅವರು ಬದುಕಿದ್ದಿದ್ದರೆ ಒಂದು ವೇಳೆ ಇವತ್ತು ನೀವೇನು ಮೋದಿ ಮೆನಿ ಅಂತ ನೋಡ್ತೀರ ಅಥವಾ ಮೋದಿಯ ಹವಾ ನೋಡ್ತಾ ಇದ್ರೆ ಆ ಮೋದಿ ಹವಾ ಇರ್ತಿರ್ಲಿಲ್ಲ, ಇವತ್ತಿರ್ತಿದ್ದು ಕಾನ್ಶಿರಾಮ್ ಅವರ ಹವಾ ಇರ್ತಿತ್ತು. ಅಂತ ಅದ್ಭುತವಾದಂಥ ಸ್ಟ್ರಾಟಜಿಸ್ಟು ಮೋದಿ ಆದ್ರೂ ಎಲ್ಲರ ಜನಪರವಾಗಿರ್ತಾರೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ಅವ್ರ ಜನಪರ ಆಡಳಿತ. ಆದರೆ ಕಾನ್ಶಿರಾಮ್ ಅವ್ರದ್ದಿದ್ರೆ ಇಡೀ ಭಾರತವನ್ನು ಪೊರೆಯುವಂಥ ಅದ್ಭುತವಾದಂಥ ತಾಯಿ ಹೃದಯದ ಪ್ರಧಾನಿಯಾಗಿರ್ತಿದ್ರು ಅವನಿಗೆ ಖಂಡಿತವಾಗ್ಲೂ. ಯಾಕೆಂದರೆ ಅವರು ರಾಜಕೀಯ ಸಂತ, ರಾಜಕೀಯಕ್ಕೋಸ್ಕರ ತಮ್ಮ ಎಲ್ಲ ಜೀವನದ ಎಲ್ಲ ಸಮಯವನ್ನು ಮುಡಿಪಾಗಿಟ್ಟಂಥ ಏಕೈಕ ವ್ಯಕ್ತಿ ಅಂದರೆ ದಾದಾ ಸಾಹೇಬ್ ಕಾನ್ಶಿರಾಮ್. ಅದಕ್ಕೋಸ್ಕರ ಅವ್ರನ್ನ ರಾಜಕೀಯ ಸಂತ ಅಂತ ಕರೀತಾರೆ. ಸನ್ಯಸ್ತ ಸ್ಥಿತಿ ಅವ್ರದ್ದು, ಯಾವುದೇ ವಿಧವಾದಂಥ ಆಸೆ ಆಕಾಂಕ್ಷೆಗಳಿಲ್ದೇನೆ, ಐಷಾರಾಮದ ಜೀವನ ಇಲ್ದೇನೆ, ಅಥವಾ ಫ್ಯಾನ್ ಫಾಲೋಯಿಂಗ್ಸ್ಗಳಂದ್ಬಿಟ್ಟು ಎಲ್ಲರೂ ಬೇಕಾದಷ್ಟು ಜನ ಹಿಂದೆ ಮುಂದೆ ಎಲ್ಲ ಇಟ್ಕೊಂಡಿರ್ತಾರಲ್ಲ ಅವರ ಒಂದು ವರ್ಗವನ್ನು, ಆ ಹೊಗಳು ಭಟ್ರನ್ನ ಅಂತ ಯಾವ ಹೊಗಳು ಭಟ್ರನ್ನು ಹತ್ರಕ್ಕೆ ಸೇರಿಸ್ತಿರ್ಲಿಲ್ಲ. ಸೀದಾ ಸಾದಾ ಮನುಷ್ಯ, ಸರಳವಾದ ಮನುಷ್ಯ, ನೇರ ಮನುಷ್ಯ ಕಾನ್ಶಿರಾಮ್. ನಾನು ನೋಡ್ದಂಗೆ ಇದು ನಾವು ಹತ್ತಿರಕ್ಕೆ ಅವ್ರು ನೋಡಿದಂಥ ಒಂದು ಸಂದರ್ಭದ ಬಗ್ಗೆ ಮಾತಾಡ್ತಿರೋದು ನಾನು. ನೇರ ನೇರ ಮನುಷ್ಯ, ಸರಳವಾದ ಮನುಷ್ಯ, ಎಲ್ಲರ ಜೊತೆಯಲ್ಲಿ ಕೂತ್ಕೊಂಡು ಊಟ ಮಾಡುವ, ಎಲ್ಲರ ಜೊತೆಯಲ್ಲೇ ಹೋಗುವ, ಎಲ್ಲ ಭಾವುಕತೆಗಳಿಗೂ ಒಳಗಾಗುವಂಥ ಅತ್ಯಂತ ಸರಳ ಜೀವಿ, ಹೃದಯ ವಂತಿಕೆ ಇದ್ದಂಥ ಜೀವಿ.
ಇಂತಹ ಒಬ್ಬ ನಾಯಕ ಬಹುಜನ ಸಮಾಜದಿಂದ ಸೃಷ್ಟಿಯಾಗಬೇಕು. ನಾಯಕರು, ಅನೇಕ ನಾಯಕರು ಸೃಷ್ಟಿಯಾಗಬೇಕು. ಯಾಕೆಂದರೆ ಕಾನ್ಶಿರಾಮ್ ಅಂದರೆ ಮೀನಿಂಗ್ ಏನು ಗೊತ್ತಾ? ಅಸಾಧ್ಯವಾದುದನ್ನು ಸಾಧ್ಯ ಮಾಡಿಸುವವನೇ ಕಾನ್ಶಿರಾಮ್ ಅಂತಿದ್ರು ಅವರೇನೆ. I am doing impossible things to possible ಅಂತ. ಸೊ ಅಂತಹ ಒಬ್ಬ ನಾಯಕನಿಗಾಗಿ ನಾವು ಕಾದಿದ್ದೀವಿ. ಖಂಡಿತವಾಗ್ಲೂ ಅಂತಹ ಒಂದು ಬೆಳಕಿನಲ್ಲಿ, ಪ್ರೇರಣೆಯಲ್ಲಿ ಈ ಬಹುಜನ ಸಮಾಜವನ್ನು ನಾವು ಯಾವಾಗಲೂ ಕಟ್ಟಬೇಕಾಗಿದೆ. ಹಾಗಾಗಿ ಕಾನ್ಶಿರಾಮ್ ಅವರ ಜನ್ಮದಿನಾಚರಣೆ ದಿನ ನಾವು ಇದಿಷ್ಟನ್ನೇ ಮಾಡಬೇಕು. ಕೇವಲ ಹೊಗಳ್ತಾ ಅಥವಾ ಅವರನ್ನು ಆರಾಧಿಸ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಅದರ ಬದಲಿಗೆ ನಾವು ಬಹುಜನ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಬಹುಜನ ಸಮಾಜ ನಿರ್ಮಾಣ ಆಗದೇ ಬಹುಜನ ಸಮಾಜ ಪಕ್ಷ ಆಗಲಿ ಅಥವಾ ರಾಜಕಾರಣಿಗಲಿ ಮಾಡೋಕ್ಕಾಗಲ್ಲ. ಅವರು ಮಾಡೋದು ಕಾನ್ಶಿರಾಮ್ ಅವರು ಮೊದಲು ಡಿ ಎಸ್ ಫೋರ್ ಮತ್ತು ಬ್ಯಾಮ್ಸಫ್ ಅಂತ ಯಾಕೆ ಮಾಡೋದು ಅಂದರೆ, ಅದ್ರ ಮುಖಾಂತರ ಬಹುಜನ ಸಮಾಜ ಅಂದರೆ ಏನು, ಬಹುಜನ ಸಮಾಜದ ಕಲ್ಚರಲ್ ಐಡೆಂಟಿಟಿ ಏನು, ಬಹುಜನ ಸಮಾಜದ ಐತಿಹಾಸಿಕ ಹಿನ್ನೆಲೆ ಏನು, ಬಹುಜನ ಸಮಾಜಕ್ಕಿರುವಂಥ ಸಂಖ್ಯೆ ಎಷ್ಟು ಅಂತ, ನಂಬರ್ ಗೇಮ್ ಸಂಖ್ಯೆ ಎಷ್ಟು, ಅದನ್ನು ಕ್ರೋಢೀಕರಣ ಮಾಡೋದು ಹೇಗೆ, ಅದನ್ನು ಯಾವ ರೂಪದಲ್ಲಿ ಕ್ರೋಢೀಕರಣ ಮಾಡಬೇಕು, ಅವರೆಲ್ಲರನ್ನೂ ವಿಶ್ವಾಸ ಗಳಿಸೋದು ಹೇಗೆ, ಎಲ್ಲರನ್ನೂ ಒ ಬಿ ಸಿಗಳ ನಡುವೆ, ಎಸ್ ಸಿಗಳ ನಡುವೆ, ಎಸ್ ಟಿಗಳ ನಡುವೆ, ಅದರೊಳಗಡೆ ಒಳಪಂಗಡಗಳ ನಡುವೆ ಒಂದು ಸಿಮೆಂಟಿಂಗ್ ಆಗುವಂಥ ಫ್ಯಾಕ್ಟರ್ಗಳನ್ನ ಯಾವ್ದು ಇಟ್ಕೋಬೇಕು ಅನ್ನೋದೆಲ್ಲವನ್ನು ಅವರು ಪ್ರಾಕ್ಟಿಕಲ್ಗೆ ತೋರಿಸಿ ನಮ್ಮ ಮುಂದೆ ಬಿಟ್ಟು ಹೋಗಿದ್ದಾರೆ. ನಾವು ಅದನ್ನು ಸಾಧಿಸಬೇಕಷ್ಟೆ. ಎಲ್ರಿಗೂ ನಮಸ್ಕಾರ, ಇಷ್ಟು ವಿಷಯ ಕೇಳಿದ್ದಕ್ಕಾಗಿ.